ಸರ್ ತಮ್ಗೆಲ್ಲ ಗೊತ್ತಂಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಮ್ಮ ರಾಜ್ಯವರೊಬ್ಬ ಕೇಂದ್ರದ ಮಂತ್ರಿ ಆಗಿದ್ರು ಅನಂತಕುಮಾರ್ ಹೆಗಡೆ ಅವರು ಒಂದು ಮಾತನ್ನ ಅಂದ್ರು ನಮ್ಮ ಬಿಜೆಪಿ ಸರ್ಕಾರ ಬಂದಿರದೆ ಸಂವಿಧಾನ ತೆಗಿಯಕಂತ ಅವ್ರು ಹೇಳಿದ್ರು ತಮ್ಗೆಲ್ಲ ಗೊತ್ತಿರೋದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಆದ್ರೆ ನೀವು ಅನುಕೂಲ ಆಗ್ತಾ ಇಲ್ಲ ನಾನು ಏನು ನಿಲ್ಲಕ್ಕಾಗ್ತಾ ಇಲ್ಲ

ಇವತ್ತು ಜನ ಕಲ್ಯಾಣ ಗೃಹ ಸಮಾವೇಶ ಹಾಸನ ಜಿಲ್ಲೆಯಲ್ಲಿ ನಾವು ಹಂಕೊಂಡಿದ್ದೀವಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಲಿಸಿದ ನನ್ನಸಿಕೆ ಎರಡೂವರೆ ಇಲ್ಲ ಮೂರು ಲಕ್ಷ ಜನ ಅದಕ್ಕಿಂತ ಹೆಚ್ಚಾಗಿ ಎರಡು ಜನ ಆಚೆ ಇದನ್ಯ ಪೊಲೀಸ್ ಇಲಾಖೆಯವರು ಇರಲಿಲ್ಲ ಈ ದೊಡ್ಡ ಮಟ್ಟ ಬಂದಿರೋದು ಎಲ್ಲ ಜಿಲ್ಲೆ ಬಂದಿರೋದು ಈ ದೊಡ್ಡ ಮಟ್ಟದಲ್ಲಿ ಎಲ್ಲ ಜನಗಳಿಗೆ ನಮ್ಮ ಕೈ ಜೋಡಿಸಿ ಪಾದ ನಮಸ್ಕಾರ ಮಾಡ್ತೀನಿ ನಮ್ಗೆಲ್ಲ ಗೊತ್ತಾಯಿತು ನನ್ನ ಈ ಜನ ಸಾಗರ ನಾನು ಎರಡ್ ಸಾವಿರದ ಇಪ್ಪತ್ತಲ್ಲಿ ಸಿದ್ದರಾಮಯ್ಯ ಜನ ಅಂತ ನಾನು ಮಾತಾಡೋಣ ಮೂರು ಗಂಟೆ ಆಗಿದೆ ತವೆಲ್ಲ ಯಾರು ಊಟ ಮಾಡಿಲ್ಲ ತಾವೆಲ್ಲ ಬಹಳ ಕಾತ್ರಿಂದ ನಮ್ಮ ನಾಯಕರಾದಂತಹ